ಹಾಯ್ ಹಲೋ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ Brunda Vijayapur. ಇವತ್ತು ಬ್ಲಾಗ್ ಸ್ಟಾರ್ಟ್ ಮಾಡತ್ತೀನಿ. ಇವತ್ತು ನಾವು ಮನೆ ತೊಳಿಲತ್ತಿದ್ದೆವು. ಯಾಕಪ್ಪ ಅಂದ್ರೆ ದೀಪ ಹಾಕೋದದ ಮನ್ಯಾಗ, ಅದ್ರ ಸಲುವಾಗಿ ಎಲ್ಲ ಮನೆ ಸ್ವಚ್ಛ ಮಾಡ್ಲತ್ತಿದ್ದೆವು. ಈಗ ಹಾಸಿಗೆ ಕೌದಿ ಒಗ್ದು ಹಾಕಬೇಕು. ನೀರು ನೀರು ನಳ ಬಂದವ, ಈಗ ಹಾಸಿಗೆ ಒಗಿಬೇಕು. ಫಸ್ಟ್ ಅಪ್ಪಾಜಿ ನೀರು ತುಂಬ್ತೀನಿ ಅಂದಾರ. ನೀರು ತುಂಬ್ದ ಅದ್ ಬಳಿಕ ಹಾಸಿಗೆ ಒಗಿಬೇಕು ನೋಡ್ರಿ. ಮತ್ತು ಬಾಂಡೆ ಎಲ್ಲ ತಿಕ್ಕಬೇಕು. ಬಾಂಡೆ ತಿಕ್ಕಿ ಆದ ಬಳಿಕ ಮನೆಯೆಲ್ಲ ಸ್ವಚ್ಛ ಮಾಡ್ಕೊಂಡು ಜೀಡಿ ಹೊಡಿಬೇಕ್ರಿ. ಫಸ್ಟ್ ಏನ್ರಿ ನಾಷ್ಟ ಮಾಡಬೇಕು. ನಾಷ್ಟ ಮಾಡಿದ ಬಳಿಕ ಕೆಲಸ ಎಲ್ಲ ಮಾಡ್ಕೊತ ಕುಂದ್ರಬೇಕು. ನಾ ರಂಗೋಲಿ ಹಾಕೀನಿ. ಅಷ್ಟು ನೀರು ಬಂದವ, ತೊಳಿಬೇಕಂತ ಎಲ್ಲ ತೊಳತಾರ ಅಪ್ಪಾಜಿ. ಒಟ್ಟು ರಂಗೋಲಿ ನಡಕ್ ಬಿಟ್ಟದ ನೋಡ್ರಿ ನಂದು. ನೋಡ್ರಿ, ನಾವು ಅಪ್ಪಾಜಿ ಈಗ ಚಹಾ ಕುಡಿಯತ್ತಾರ. ಚಹಾ ಕುಡಿದ ಬಳಿಕ ನಾಷ್ಟ ಮಾಡ್ತೀನಿ ಅಂದಾರ ಅಪ್ಪಾಜಿ. ನಾಷ್ಟ ಹಾಕೊಡ್ಬೇಕು. ಈಗ ನಾನು ಸುಮ್ಮ ಕೂತೀನಿ. ಕೆಲಸ ಏನಿಲ್ಲ, ಈಕಿಗೆ ಸುಮ್ಮ ಕೂತಾಳ ಅಂತೇಳಿ ತಿಳ್ಕೊಬೇಡ್ರಿ. ಕೆಲಸ ಅದ. ಬ್ಲಾಗ್ ಮಾಡೋ ಸಲ ಮುಂದೆ ಸ್ವಲ್ಪ ಕೂತೀನಿ. ಈಗ ಮಾಡ್ಬೇಕೆಲ್ಲ ಕೆಲಸ. ಕೆಲಸ ಮಾಡತ್ತಾಗ ತೋರಿಸ್ತೀನಿ ನಿಮ್ಗೆ. ನೋಡ್ರಿ, ನೀರು ಹೋಗೋಟ್ಟಿಗೆ ಹಾಸಿಗೆ ತೊಳೆದು ಹಾಕ್ಬೇಕು, ಮತ್ತು ಬಾಂಡೆ ತಿಕ್ಕಬೇಕು. ನೀರು ಹೋಗೋಟ್ಟಿಗೆ ಅಷ್ಟೆಲ್ಲ ಮಾಡ್ಕೋಬೇಕ್ರಿ. ಮತ್ತು ಯಾವಾಗ ನೀರು ಹೋದಾಗ ಗೊತ್ತಿಲ್ಲ. ನೋಡ್ರಿ, ಅಪ್ಪಾಜಿ ಚಹಾ ಕುಡ್ಲತ್ತಾರ. ನೋಡ್ರಿ, ನಾನು ಚಹಾ ಕುಡ್ಲತ್ತೀನಿ. ಚಹಾ ಕುಡ್ದಾದ ಬಳಿಕ ಕೆಲಸ ಮಾಡಬೇಕು. ಅದಕ್ಕೆ ಸ್ವಲ್ಪ ಲೇಟ್ ಆದ ಕೆಲಸ ಮಾಡ್ಲಿಕ್ಕೆ, ಮನೆ ಸ್ವಚ್ಛ ಮಾಡ್ಲಕ್ಕ ಅಂತೇಳಿ ಅಂದ್ಕರೆ ಈಗ ಚಹಾ ಕುಡಿತೀನಿ ರೀ. ಚಹಾ ಕುಡ್ದ ಬಳಿಕ ನೋಡ್ರಿ, ಈಗ ಹಾಸಿಗೆ ತೊಳಿಲತ್ತಿದ್ದೆವು. ನೋಡ್ರಿ, ಹಾಸಿಗೆ ಎಷ್ಟು ಅದಾವ. ಅಪ್ಪಾಜಿ ತೊಳೆಯತ್ತಾರ ಹಾಸಿಗೆ. ಈಗ ನಾ ಮನೆ ಸ್ವಚ್ಛ ಮಾಡ್ಕೋಬೇಕು ಮನೆಯಿಂದೆಲ್ಲ. ನೋಡ್ರಿ, ಈಗ ಬಟ್ಟೆ ಮಡ್ಚಿಡ್ಲತ್ತೀನಿ. ಅಪ್ಪಾಜಿ ಅದು ಹಾಸಿಗೆ ಒಗ್ದು ಹಾಕ್ದ ಅಪ್ಪಾಜಿ. ಈಗಿದ್ರ ಮನೆ ಎಲ್ಲ ಬಟ್ಟೆ ಮಡ್ಚಿಡ್ಲತ್ತೀನಿ ರೀ. ಈಗ ಮನೆದೆಲ್ಲ ಜೀಡಿ ಹೊಡಿಬೇಕು. ಜೀಡಿ ಹೊಡೆದಾಗನ ಪರ್ಶಿ ಇಟ್ಟು ಒರೆಸ್ಬೇಕು ನೋಡ್ರಿ. ಮನೆಗೆಲ್ಲ ನೀರು ಹೊಡಿಬೇಕು. ಹೊಡೆದ ಬಳಿಕ ಪರ್ಶಿ ಒರೆಸ್ಬೇಕು ರೀ. ನೋಡ್ರಿ, ನೋಡ್ಬೇಕು ಮಾಡ್ಲತ್ತೀನಿ ಎಲ್ಲ ಕೆಲಸ. ನಮ್ಮ ಅಕ್ಕ ಮಾಡಲ್ಲ ಈಗ ಕೆಲಸ ಇವತ್ತು. ನಮ್ಮ ಮಮ್ಮಿ ಆಚೆ ಕಡೆ ರೂಮ ಸ್ವಚ್ಛ ಮಾಡ್ಲತ್ತಾರ. ಇವತ್ತು ಈಚೆ ಕಡೆ ರೂಮ ನಾ ಸ್ವಚ್ಛ ಮಾಡ್ತೀನಿ ನೋಡ್ರಿ. ಬಟ್ಟೆ ಭಾಳ ಅದಾವ, ಇದ್ರ ಒಂದಿವ್ಸ ತೆಗೆದು ಇಡ್ಬೇಕಲ್ಲಕತ್ತೈತಿ.
ನೋಡ್ರಿ, ಇಲ್ಲೆಲ್ಲ ಎಷ್ಟು ಬಟ್ಟೆ ಒಗ್ದಾಳ, ಎಲ್ಲ ಮಡಚಿಡತ್ತಾಳ ನೋಡ್ರಿ.
ಮಾಡಿ ಎಲ್ಲ ಮಾಡಿ ಊಟ ಮಾಡಬೇಕು.
ಎಲ್ಲ ಮಡಚಿಡತ್ತಾಳ ನೋಡ್ರಿ. ಇನ್ನ ಇಟ್ಟು ಮಡಚಿಡ್ಬೇಕು. ಇದು ನಮ್ಮ ಪಪ್ಪಂದ ಐತಿ ನೋಡ್ರಿ, ನಮ್ಮ ಅಕ್ಕನ ಮಗಂದು.
ಒಂದಿಷ್ಟು ಕಟ್ಟಿ ಇಡ್ತೀನಿ ಬಟ್ಟೆ,
ಇನ್ನೂ ಬಟ್ಟೆ ಅದಾವ.
ಒಂದಿಷ್ಟು ತೆಗೆದು ಇಡ್ತೀನಿ.
ಅದ್ವಿಕ್ ಚಂದ ಐತಿ ನೋಡ್ರಿ ಇದು. ನೋಡ್ರಿ ಅಲ್ಲೇ ಬಟ್ಟೆಗಳು ಹಾಕಿ.
ಮಮ್ಮಿ ಸೀರೆ ಹಚ್ಚ ಕಡೆ ಇಡ್ತೀನಿ. ಹೌದು,
ಹ್ಞೂ
ನಮ್ಮ ಇಷ್ಟ ಈ ಕಡೆ, ಮಮ್ಮಿ ಹಚ್ಚ ಕಡೆ ಇಡ್ತೀನಿ. ಹಿಂಗೆ ಇಡಿ ಇಡು.
ನೋಡ್ರಿ ಅಲ್ಲೇನು ಬಟ್ಟೆ ತರ್ಸ್ಯಾಳ.
ನೋಡ್ರಿ, ಇವನ್ನ ಆನ್ಲೈನ್ದಾಗ ತರ್ಸಿನ ಬಟ್ಟಿ ನೋಡ್ರಿ, ಚಲೋ ಬಂದ ಕ್ವಾಲಿಟಿ.
ಹ್ಞೂ
ಅಲ್ಲಿ ತೆಗೆದಿಟ್ಟಿದ್ದ ಈಗ ಸ್ವಚ್ಛ ಮಾಡತ್ನ ಸಿಕ್ಕಾವ ನೋಡ್ರಿ ಬಟ್ಟೆ. ಹುಡ್ಕ್ಯಾಡ್ನು ಸಿಕ್ಕಿದಿಲ್ಲ, ಈಗ ಸಿಕ್ಕಾವ ಬಟ್ಟೆ.
ಈಗ ಹಿಂಗೆ ಬಟ್ಟೆಗೆ ಇಟ್ಟರೆ ಹೆಂಗಲ್ಲ, ಒಂದು ತೋಲು ಇಡಬೇಕು, ಇದು ಕಬಡ್ನಾಗ ಇಡ್ಬೇಕು ಆಚೆ ಕಡೆ ಅಂತ ಸಿಗ್ತಾವ.
ನಾನು ತಂದಿನಿ, ಇಲ್ಲೇ ಇಟ್ಟಿನಿ, ನೆನಪಾಗಿಲ್ಲ ನನಗೆ. ಅವತ್ತೊಂದಿನ ಹುಡ್ಕ್ಯಾಡ ಹುಡ್ಕ್ಯಾಡಿನ ಸಿಕ್ಕಿಲ್ಲ, ಈಗ ಸಿಕ್ಕಿದ್ದು.
ಹ್ಞೂ ಮನೆ ಸ್ವಚ್ಛ ಮಾಡೋದು ಬತ್ತಂದ್ರೆ ಭಾಳ ಅಂದ್ರೆ ಭಾಳ ಕೆಲಸ ಹತ್ತದ ನೋಡ್ರಿ. ಕೆಲಸ ಮಾಡ
ಇನ್ನ ಬಾಂಡೆ ತಿಕ್ಕಬೇಕು.
ಮಣ್ಣೆ ತಿಕ್ಕಬೇಕು.
ಹ್ಞೂ ನೋಡ್ರಿ, ಬಟ್ಟೆ ಎಲ್ಲ ಮಡ್ಚಿಡೋದಾಯ್ತು. ಈಗಿದ್ರ ಜಿ ಈ ಮನಿದಂತ್ರ ಸ್ವಚ್ಛ ಐತ್ರಿ. ಜೀಡಿ ಎಲ್ಲ ಹೊಡೆದು ಹೊಡ್ಗಿ ಜಿಡಿ ಎಲ್ಲ ಹೊಡೆದಿದ್ದೆವು. ಈಗಿದ್ರ ಈಚೆ ಕಡೆ ರೂಮ್ಗಳು ಉಳ್ದವ. ಈಚೆ ಕಡೆ ನಮ್ಮ ಅಕ್ಕ ಜೀಡಿ ಹೊಡ್ಲತ್ತಾಳ ನೋಡ್ರಿ. ಈ ಕಡೆ ಜಿಡಿ ಹೊಡ, ಇನ್ನ ಈ ಕಡೆ ಬಟ್ಟೆ ಎಲ್ಲ ಮಡ್ಚಿಟ್ಟದ. ನಾವು ಸ್ವಲ್ಪ ಜಿಡಿ ಎಲ್ಲ ಹೊಡ್ಕೋಬೇಕು ಮನೆಯದೆಲ್ಲ. ಆದ ಬಳಿಕ ಅವಾಗ ಆತದ ನೋಡ್ರಿ ಕೆಲಸ. ನೋಡ್ರಿ, ಎಲ್ಲ ಕಾಟನ್ಸ್ಗಳೆಲ್ಲ ಬಟ್ಟೆ ಹಾಸಿಗೆ ಎಲ್ಲ ತೊಳ್ದು ಹಾಕ್ಯಾರ ನೋಡ್ರಿ.
ಆಗ್ಯಾದ್ರ ಅಮ್ಮಾರಿ ಈಗ ಅದ ಇದು ಏನ್ ಬಾಂಡೆ ಅದು ಹಂಗೆ ದಿನ ತೊಳ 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 ತೊಳೆದು ಇಟ್ಟಾವ್ರಿ.
ನೋಡ್ರಿ, ನಮ್ಮ ಮಮ್ಮಿ ಇಲ್ಲಿ ಆಂಟಿ ಬಂದಾರ, ಮಾತಾಡಕತ್ತಾರ
ಹ್ಞೂ ರೀ, ಅದಕ್ಕೆ ರೀ.
ನೋಡ್ರಿ. ಇಲ್ಲೆಲ್ಲ ಹಾಕಿದೆವು ಹಾಸಿಗೆ. ನೋಡ್ರಿ, ಮನೆ ಹತ್ರ ಎಲ್ಲ ಸ್ವಚ್ಛ ಆಯಿತು. ಮತ್ತು ಹಂಗೆ ಊಟನೂ ಮಾಡಿದೆವು ಎಲ್ಲರೂ ಕೂಡಿ. ಈಗಿದ್ರ ಸ್ವಲ್ಪ ಹೊರಗೆ ಹೋಗ್ಬೇಕನ್ನಕತ್ತಿದ್ದೆವು, ಅಪ್ಪಾಜಿ ಕರ್ಕೊಂಡನ. ನಮ್ಮ ಅಕ್ಕ ನೋಡ್ರಿ ಹೆಂಗೆ ಕೂತಾಳ ನೋಡ್ರಿ, ಹೆಂಗೆ ಕೂತಾಳ ಫೋನ್ ನೋಡ್ಕೊತ. ಎಲ್ಲ ಕೆಲಸ ಆಗ್ಯದ, ಅದ್ರ ಸಲುವಾಗಿ ನೋಡ್ರಿ ಹೆಂಗೆ ಕೂತಾರ ನೋಡ್ರಿ. ನಮ್ಮ ಅಪ್ಪಾಜಿ ಬಂದಾರ ಈಗ, ಕಾಯಿಪಲ್ಲೆ ತೊಗೊಂಬಂದಾರ ನೋಡ್ರಿ. ಮತ್ತು ಅಪ್ಪಾಜಿ ನೋಡ್ರಿ, ಈಗ ಬೆಂಡೆಕಾಯಿ ಕಟ್ ಮಾಡಿಕಿರ ಬೆಂಡೆಕಾಯಿ ಹುರ್ಲತ್ತೀನಿ ನೋಡ್ರಿ. ಬೆಂಡೆಕಾಯಿ ಪಲ್ಯ ಮಾಡ್ಬೇಕು ಈಗ ನೋಡ್ರಿ. ಬೆಂಡೆಕಾಯಿ ಹುರಿಯತ್ತೀನಿ. ಬರ್ರಿ, ಹೊರಗೆ ತೋರಿಸ್ತೀನಿ ಎಷ್ಟು ಬರ್ಲತ್ತದ ಮಳೆ ಅಂಥೇಳಿ. ನೋಡ್ರಿ ಎಷ್ಟು ಬರತ್ತದ ಮಳೆ. ನೋಡ್ರಿ, ಎಮ್ಮಿಗಳು ಹಂಗೆ ತಿರುಗಾಡತ್ತಾವ ಮಳೆಗೆ.
ರೀ ಮತ್ತು ಬೆಳಗ್ಗೆ ಹಿಡಿದು ಬ್ಲಾಗ್ ಸ್ಟಾರ್ಟ್ ಮಾಡೀನಿ ನೋಡಿರಿ. ಏಳನ್ ತಡ ಉಟ್ಟು ಮತ್ತು ಕೆಲಸನೇ ಮಾಡಕ್ಕೆ ನಿಂತಿದ್ದೆವು ನೋಡಿರಿ. ಎಲ್ಲ ಹೆಂಗೆ ಇಟ್ಟಿದ್ದೆವು ಮನೆ ತುಂಬ ಎಲ್ಲ. ಏಳನ್ ತಡ ಮನೆ ಸ್ವಚ್ಛ ಮಾಡೋಕ್ಕೆ ಮತ್ತೆ ನಿಂತ್ಬಿಟ್ಟಿದ್ದೆವು. ನಿನ್ನೆನೆಲ್ಲ ಸ್ವಚ್ಛ ಮಾಡಿದೆವು, ಮನೆ ತಿಳಿದೇವು ರೀ. ಇನ್ನೊಂದು ಸ್ವಲ್ಪ ಉಳ್ದಿದ್ದು ಸ್ವಚ್ಛ ಮಾಡೋದು. ಅದಕ್ಕೆ ಇವತ್ತು ಬೆಳಗ್ಗೆ ಹಿಡಿದು ಮತ್ತೆ ಸ್ವಚ್ಛ ಮಾಡ್ಲತ್ತಿದ್ದೇವೆ ನೋಡಿರಿ ಮನೆ ಎಲ್ಲ. ನೋಡಿರಿ, ನಮ್ಮ ಅಕ್ಕ ಇನ್ನೂ ಮನ್ಕೊಂಡಾಳ. ಆಕಿ ನಿನ್ನೆ ಕೆಲಸ ಮಾಡಿ ಸುಸ್ತಾಗ್ಯದತ್ತ, ಅದ್ರ ಸಲುವಾಗಿನ ಎದ್ದಿಲ್ಲ ನೋಡ್ರಿ, ಅಷ್ಟೇ ಮನ್ಕೊಂಡಾಳ. ನಾನೇ ಎದ್ದಿನ ಆಕಿನ್ಕಿಂತ ಜಲ್ದಿ ಎದ್ದು ಮತ್ತೆ ಕೆಲಸ ಮಾಡ್ಲತ್ತೀನಿ. ಆಕಿ ಎದ್ದು ಬಳಕೆ ಮತ್ತೆ ಆಕಿನ ಕೆಲಸ ಮಾಡ್ತೀನಿ ಅಂದಾಳ.